ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷಾ ತಯಾರಿ ಸರಣಿಯಲ್ಲಿ ನಾವಿವತ್ತು ದ್ವಿತೀಯ ಪಿಯುಸಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ SPARDA ACADEMY KADTOKA ವತಿಯಿಂದ ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪದ ಲಕ್ಷಣಗಳನ್ನು ಅಧ್ಯಯನ ಮಾಡೋಣ. ನಾನು ನಿಮ್ಮ ಪ್ರೀತಿಯ ದತ್ತಾತ್ರೇಯ ಪರಮೇಶ್ವರ ಹೆಗಡೆ, ಇತಿಹಾಸ ಉಪನ್ಯಾಸಕ. ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು ಬಹಳ ಪ್ರಮುಖವಾದಂತಹ ಒಂದು ವಿಷಯ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೆಚ್ಚು ಜನರಿಗೆ ತಲುಪಲಿ, ಉಪಯೋಗ ಆಗಲಿ ಅಂತ ಕೇಳ್ಕೊತಾ ಆರಂಭಿಸೋಣ ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು. ಇವರ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ ಅಂತ ಕರೀತಾರೆ. ಹೊಯ್ಸಳ ಶೈಲಿ ಅದು ದ್ರಾವಿಡ ಮತ್ತು ವೇಸರ ಶೈಲಿಯ ಮಿಶ್ರಣ. ಮೊದಲನೆಯ ಲಕ್ಷಣಕ್ಕೆ ಬರುವುದಾದರೆ, ಇವರು ದೇವಾಲಯಗಳನ್ನು ನಕ್ಷತ್ರಾಕಾರದ ತಳಪಾಯದ ಮೇಲೆ ಕಟ್ತಾರೆ. ಕೆಲವೊಂದು ದೇವಾಲಯಗಳು ನಾವು ಹಿಂದೆ ನೋಡಿದ ಹಾಗೆ ಚಿಕ್ಕ ಚಿಕ್ಕ ತಳವಿನ್ಯಾಸ, ಚೌಕಾಕಾರದ ತಳವಿನ್ಯಾಸ ಎಲ್ಲ ಇತ್ತು ಆರಂಭದಲ್ಲಿ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ. ಆದರೆ ಹೊಯ್ಸಳರ ಕಾಲದಲ್ಲಿ ಬಂದರೆ ನಕ್ಷತ್ರಾಕಾರದ ತಳಪಾಯದ ಮೇಲೆ ಅವರು ದೇವಾಲಯಗಳನ್ನು ಕಟ್ತಾರೆ. ಇದು ಮೊದಲನೇ ಲಕ್ಷಣ. ಸೋಮನಾಥಪುರದ ಕೇಶವ ದೇವಾಲಯದ ಈ ನಕ್ಷತ್ರಾಕಾರದ ತಳವಿನ್ಯಾಸವನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ರೀತಿಯ ನಕ್ಷತ್ರಾಕಾರದ ಮೇಲೆ ಅವರು ದೇವಾಲಯಗಳನ್ನು ಕಟ್ತಾರೆ. ಇದು ಮೊದಲನೆಯ ಲಕ್ಷಣ. ಎರಡನೆಯ ಲಕ್ಷಣಕ್ಕೆ ಬಂದರೆ, ಈ ನಕ್ಷತ್ರಾಕಾರದ ತಳವಿನ್ಯಾಸ ನೆಲಕ್ಕೆ ಸಮಾನಾಂತರವಾಗಿ ಇರದೆ ಸುಮಾರು 4 ಅಡಿ ಎತ್ತರದಲ್ಲಿರ್ತಿತ್ತು. ಅದನ್ನು 4 ಅಡಿ ಎತ್ತರದ ಜಗತಿ ಎಂಬ ಎರಡನೆಯ ಲಕ್ಷಣದಲ್ಲಿ ನೋಡ್ತೀವಿ. ಇನ್ನು ಮೂರನೆಯ ಲಕ್ಷಣ, ನಕ್ಷತ್ರಾಕಾರದ ತಳವಿನ್ಯಾಸ, 4 ಅಡಿ ಎತ್ತರದ ಜಗತಿಯ ಜೊತೆಗೆ ಹೊರಗಡೆ ಇರುವಂತಹ ಪ್ರದಕ್ಷಿಣಾ ಪಥ, ವಾಸ್ತುಶಿಲ್ಪ ಸೌಂದರ್ಯವನ್ನು ವೀಕ್ಷಿಸ್ತಾ ಸಾಗೋದಕ್ಕೆ ಅನುಕೂಲ ಆಗಲಿ ಅಂತ. ನಾಲ್ಕನೆಯ ಲಕ್ಷಣಕ್ಕೆ ಬಂದರೆ, ವೈವಿಧ್ಯಮಯವಾದ ಆಕರ್ಷಕವಾದ ಕೆತ್ತನೆಯನ್ನು ಒಳಗೊಂಡಂತಹ ನುಣುಪಾದಂಥ ಕಂಬಗಳನ್ನು ಗಮನಿಸ್ತೀವಿ. ನಾವಿಲ್ಲಿ ಅದನ್ನು ಗಮನಿಸ್ತಾ ಇದ್ದೀವಿ. ಅತ್ಯಂತ ಆಕರ್ಷಕವಾದಂತಹ ಕಂಬ ಮತ್ತು ಕಂಬದ ವಿನ್ಯಾಸ ಹಾಗೂ ಅದರ ನುಣುಪು ಇವೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀವಿ. ನಕ್ಷತ್ರಾಕಾರ ತಳವಿನ್ಯಾಸ ಆಯಿತು, 4 ಅಡಿ ಎತ್ತರದ ಜಗತಿ ಆಯಿತು, ಹೊರ ಪ್ರದಕ್ಷಿಣಾಪಥ ಆಯಿತು, ಅತ್ಯಂತ ಆಕರ್ಷಕವಾದ ಕೆತ್ತನೆಯನ್ನು ಒಳಗೊಂಡ ಕಂಬಗಳಾಯಿತು. ಅಲ್ಲಿಗೆ 4 ಪ್ರಮುಖ ಲಕ್ಷಣಗಳನ್ನು ನೋಡಿದ ಮೇಲೆ ಐದನೆಯ ಲಕ್ಷಣ ಬಹಳ ವಿಶೇಷವಾಗಿದ್ದು, ಸುಂದರವಾಗಿ ಕೆತ್ತಿದಂತಹ ಮದನಿಕೆಯರ ವಿಗ್ರಹಗಳು. ಬೇಲೂರಿನ ಚನ್ನಕೇಶವ ದೇವಾಲಯದಲ್ಲಿ ಈ ಮದನಿಕೆಯರ ವಿಗ್ರಹಗಳನ್ನು ಗಮನಿಸ್ತೀವಿ. ಅತ್ಯಂತ ಆಕರ್ಷಕವಾಗಿ ನರ್ತನದ ಭಂಗಿಯ ಬೇರೆ ಬೇರೆ ರೀತಿಯ ಶಿಲಾಬಾಲಿಕೆಯರ ವಿಗ್ರಹಗಳು. ಅದರಲ್ಲಿ ದರ್ಪಣ ಸುಂದರಿಯನ್ನು ನಾವು ಗಮನಿಸ್ತಾ ಇದ್ದೀವಿ, ಅತಿ ಆಕರ್ಷಕವಾದ ಶಿಲಾಬಾಲಿಕೆಯರಲ್ಲಿ ಒಂದು. ಹೀಗೆ ಶಿಲಾಬಾಲಿಕೆಯರ ಮೂಲಕ ಈ ಸೌಂದರ್ಯವನ್ನು, ಶಿಲ್ಪಕಲೆಯ ಸೌಂದರ್ಯವನ್ನು ಇಮ್ಮಡಿಗೊಳಿಸ್ತಾರೆ ಹೊಯ್ಸಳರು. ಸುಂದರವಾದ ಮದನಿಕೆಯರ ಮತ್ತಿತರ ವಿಗ್ರಹಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಮುಂದುವರೆದ ಲಕ್ಷಣಕ್ಕೆ ಬಂದರೆ ಅತ್ಯಂತ ವಿಶಾಲವಾದಂತಹ ನವರಂಗ. ಅಮೃತಾಪುರದ ಅಮೃತೇಶ್ವರ ದೇವಾಲಯವನ್ನು ಗಮನಿಸ್ತಾ ಇದ್ದೀವಿ. ನವರಂಗ ಅತ್ಯಂತ ಆಕರ್ಷಕವಾಗಿದೆ, ವಿಶಾಲವಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಮುಂದಿನ ಲಕ್ಷಣಕ್ಕೆ ಬಂದರೆ ಭುವನೇಶ್ವರಿಗಳ ರಚನೆ. ಭುವನೇಶ್ವರಿಗಳು ಅಂದರೆ ಮೇಲ್ಛಾವಣಿ. ಅಮೃತೇಶ್ವರ ದೇವಾಲಯದ ಮೇಲ್ಛಾವಣಿಯನ್ನು ನೋಡ್ತಿದ್ದೀವಿ. ಅತ್ಯಂತ ಆಕರ್ಷಕವಾಗಿ ದೇವಾಲಯಗಳ ಮೇಲ್ಛಾವಣಿಯನ್ನು ಕೂಡ ಅಲಂಕರಿಸ್ತಾರೆ ಹೊಯ್ಸಳರು. ನಿಜಕ್ಕೂ ಬಹಳ ಅಚ್ಚರಿ ಅನಿಸ್ಕೊಳ್ಳುತ್ತೆ ಈ ಭುವನೇಶ್ವರಿಗಳ ರಚನೆ. ಕೇವಲ ಅಮೃತಾಪುರದ ಅಮೃತೇಶ್ವರಿ ಅಂತಲ್ಲ, ಹರಿಹರದ ಹರಿಹರೇಶ್ವರ ದೇವಾಲಯದಲ್ಲಿ ಕೂಡ ಇಂತಹ ಒಂದು ಅದ್ಭುತವಾದಂತಹ ಮೇಲ್ಛಾವಣಿಯನ್ನು, ಭುವನೇಶ್ವರಿಗಳನ್ನು ನಿರ್ಮಿಸ್ತಾರೆ ಹೊಯ್ಸಳರು. ಇದೂ ಅಲ್ಲದೆ ಬೆಳವಾಡಿಯಲ್ಲಿರುವಂತಹ ದೇವಾಲಯದ ಮೇಲ್ಛಾವಣಿ ಕೂಡ ಬಹಳ ಆಕರ್ಷಕವಾಗಿದೆ. ಹೀಗೆ ಭುವನೇಶ್ವರಿಗಳನ್ನು ನಾವಿಲ್ಲಿ ವೀರನಾರಾಯಣ ದೇವಾಲಯ ಬೆಳವಾಡಿಯನ್ನು ನೋಡ್ತಿದ್ದೀವಿ. ಭುವನೇಶ್ವರಿಗಳ ರಚನೆಯನ್ನು ಬಹಳ ವಿಶೇಷವಾಗಿ ನಿರ್ಮಿಸ್ತಾರೆ ಹೊಯ್ಸಳರು. ಇನ್ನು ಶಿಖರಕ್ಕೆ ಬಂದರೆ ಪಿರಾಮಿಡಿನಾಕೃತಿಯ ಶಿಖರಗಳನ್ನು ನಾವು ನೋಡ್ತೀವಿ. ಬೇಲೂರು ಹಳೆಬೀಡಿನ ದೇವಾಲಯಗಳಲ್ಲಿ ಇಲ್ಲದೇ ಇದ್ದರೂ ಸೋಮನಾಥಪುರದ ಕೇಶವ ದೇವಾಲಯದಲ್ಲಿ ನಾವು ಈ ಪಿರಾಮಿಡಿನ ಆಕೃತಿಯ ಶಿಖರವನ್ನು ಗಮನಿಸ್ತೀವಿ. ಇನ್ನು ಕೊನೆಯದಾಗಿ ಏಕಕೂಟದಿಂದ ಪಂಚಕೂಟದವರೆಗಿನ ದೇವಾಲಯಗಳು, ಅಂದರೆ 1 ರಿಂದ 5 ಗರ್ಭಗುಡಿಯವರೆಗಿನ ದೇವಾಲಯಗಳು. ಏಕಕೂಟಕ್ಕೆ ಬೇಲೂರಿನ ಚೆನ್ನಕೇಶವ ದೇವಾಲಯ ಅತ್ಯುತ್ತಮ ಉದಾಹರಣೆಯಾದರೆ, ಹಳೇಬೀಡಿನಲ್ಲಿರುವಂತಹ ಹೊಯ್ಸಳೇಶ್ವರ ದೇವಾಲಯ ಏನಿದೆ ಇದು ದ್ವಿಕೂಟ ದೇವಾಲಯಕ್ಕೆ ಅತ್ಯುತ್ತಮ ಉದಾಹರಣೆ. ಏಕಕೂಟ ಅಂದರೆ ಒಂದು ಗರ್ಭಗುಡಿ, ದ್ವಿಕೂಟ ಅಂದರೆ ಎರಡು ಗರ್ಭಗುಡಿ. ತ್ರಿಕೂಟ ದೇವಾಲಯಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ಸೋಮನಾಥಪುರದ ಕೇಶವ ದೇವಾಲಯ. ನಾವು ಇಲ್ಲಿ ಪ್ರತಿಯೊಂದು ಗರ್ಭಗುಡಿಯನ್ನು ಹೊಂದಿರುವ ದೇವಾಲಯಕ್ಕೆ ಉದಾಹರಣೆಯನ್ನು ಕೊಡಬೇಕು. ಇದು ತ್ರಿಕೂಟ ದೇವಾಲಯ, 3 ಗರ್ಭಗುಡಿಗಳನ್ನು ಹೊಂದಿದೆ ಸೋಮನಾಥಪುರದ ಕೇಶವ ದೇವಾಲಯ ಅಂತ ನೋಡ್ತೀವಿ. ಇನ್ನು ದೊಡ್ಡಗದ್ದವಳ್ಳಿಯ ಲಕ್ಷ್ಮೀ ದೇವಾಲಯ, ಇದು 4 ಗರ್ಭಗುಡಿಗಳನ್ನು ಹೊಂದಿದೆ, ಚತುಷ್ಕೂಟ ದೇವಾಲಯ ಅಂತ ಕರೆಸಿಕೊಳ್ಳುತ್ತೆ. ಹೀಗೆ ಬಹಳ ವೈವಿಧ್ಯಮಯವಾದಂತಹ ಶಿಲ್ಪಕಲೆಯನ್ನು ತೋರಿಸ್ತಾರೆ ಹೊಯ್ಸಳರು ತಮ್ಮ ಕೆತ್ತನೆಗಳಲ್ಲಿ. ಇನ್ನು ಪಂಚಕೂಟ ದೇವಾಲಯ, ಗೋವಿಂದನಹಳ್ಳಿಯ ಪಂಚಲಿಂಗೇಶ್ವರ ದೇವಾಲಯ, ಇಲ್ಲಿ 5 ಗರ್ಭಗುಡಿಗಳನ್ನು ಗಮನಿಸ್ತೀವಿ. ಹೀಗೆ ಹೊಯ್ಸಳರು ಅನೇಕ ಲಕ್ಷಣಗಳ ಜೊತೆಗೆ ಇನ್ನೂ ಕೆಲವೊಂದು ದೇವಾಲಯಗಳನ್ನು, ನಾವೀಗ ನೋಡಿದ ದೇವಾಲಯಗಳ ಜೊತೆಗೆ ಇನ್ನೊಂದಿಷ್ಟು ದೇವಾಲಯಗಳನ್ನು ನಿರ್ಮಿಸ್ತಾರೆ. ಅದರಲ್ಲಿ ಕೀರ್ತಿನಾರಾಯಣ ದೇವಾಲಯ ವಿಷ್ಣುವರ್ಧನ ಕಟ್ಟಿಸಿದ್ದು, ಅದನ್ನು ಗಮನಿಸ್ತಾ ಇದ್ದೀವಿ. ಆ ನಂತರದಲ್ಲಿ ಹರಿಹರದಲ್ಲಿರುವಂತಹ ಹರಿಹರೇಶ್ವರ ದೇವಾಲಯ, ಆಗಲೇ ನಾವು ಮೇಲ್ಛಾವಣಿಯನ್ನು ಕೂಡ ನೋಡಿದ್ವಿ. ಅದರ ಮೇಲ್ಛಾವಣಿ, ಭುವನೇಶ್ವರಿಯ ರಚನೆಯನ್ನು. ಹರಿಹರದ ಹರಿಹರೇಶ್ವರ ದೇವಾಲಯದ ನಂತರ ಅಮೃತಾಪುರದ ಅಮೃತೇಶ್ವರಿ ದೇವಾಲಯ ಅತ್ಯಂತ ಆಕರ್ಷಕವಾದಂತಹ ಶಿಲ್ಪಕಲಾ ರಚನೆಯನ್ನು ಹೊಂದಿರುವಂತಹ ದೇವಾಲಯ. ಬಂಕಾಪುರದ ಶಿವ ದೇವಾಲಯ ಕೂಡ ಇವರ ಇನ್ನೊಂದು ಅದ್ಭುತವಾದಂತಹ ದೇವಾಲಯಗಳ ಸಾಲಿನಲ್ಲಿ ಸೇರುತ್ತೆ. ಅರಸೀಕೆರೆಯ ವೀರಬಲ್ಲಾಳ ದೇವಾಲಯ, ಸವತಿ ಗಂಧವಾರಣ ಬಸದಿ, ವಿಷ್ಣುವರ್ಧನ ರಾಣಿ ಶಾಂತಲೆ ಇದನ್ನು ಕಟ್ಟಿಸ್ತಾಳೆ ಸವತಿ ಗಂಧವಾರಣ ಬಸದಿಯನ್ನು. ಅವಳಿಗೆ ನಾಟ್ಯ ಸರಸ್ವತಿ ಎಂಬ ಬಿರುದಿತ್ತು. ಏನು ಚೆನ್ನಕೇಶವ ದೇವಾಲಯದಲ್ಲಿ ಶಿಲಾಬಾಲಿಕೆಯರ ವಿಗ್ರಹ ಇದೆ, ಅವೆಲ್ಲವೂ ಶಾಂತಲೆಯ ನರ್ತನದ ಬೇರೆ ಬೇರೆ ಭಂಗಿಗಳು ಅನ್ನುವ ಅಭಿಪ್ರಾಯ ಕೂಡ ಇದೆ. ಹೀಗೆ ನಾವು ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪದ ಅನೇಕ ಲಕ್ಷಣಗಳನ್ನು ನೋಡ್ತಾ ನೋಡ್ತಾ ಇನ್ನೂ ಕೆಲವೊಂದಿಷ್ಟು ದೇವಾಲಯಗಳು, ಆ ದೇವಾಲಯಗಳ ಕೆತ್ತನೆಗಳನ್ನು ನೋಡ್ತಾ ನೋಡ್ತಾ ನೆನಪಿಸ್ಕೊಳ್ಳೋಣ ಏನೇನು ನೋಡಿದ್ವಿ ಅಂತ. ನಕ್ಷತ್ರಾಕಾರ ತಳವಿನ್ಯಾಸ, 4 ಅಡಿ ಎತ್ತರದ ಜಗಲಿ, ಹೊರ ಪ್ರದಕ್ಷಿಣಾಪಥ, ವೈವಿಧ್ಯಮಯವಾದ ಕೆತ್ತನೆಯನ್ನು ಒಳಗೊಂಡಂತಹ ಕಂಬಗಳು, ಶಿಲಾಬಾಲಿಕೆಯರ ವಿಗ್ರಹಗಳು, ಆ ನಂತರದಲ್ಲಿ ಭುವನೇಶ್ವರಿಗಳ ರಚನೆ, ಪಿರಾಮಿಡಿನ ಆಕೃತಿಯ ಶಿಖರಗಳು, ಜೊತೆಯಲ್ಲಿ ಏಕಕೂಟದಿಂದ ಪಂಚಕೂಟದವರೆಗಿನ ದೇವಾಲಯಗಳು, ಒಂದೊಂದು ಕೂಟಕ್ಕೂ ಒಂದೊಂದು ಉದಾಹರಣೆಗಳು, ಇವೆಲ್ಲವನ್ನ ನಾವು ನೋಡಿದ್ದೀವಿ. ಹೀಗೆ ನಮ್ಮ ಕನ್ನಡ ನಾಡನ್ನು ಶಿಲ್ಪಕಲೆಯ ಬೀಡನ್ನಾಗಿ ಮಾಡ್ತಾರೆ ಹೊಯ್ಸಳರು. ಇದು ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪದ ಲಕ್ಷಣಗಳಾಗಿತ್ತು. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು. Take care.